ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಾಕ್ಷಿ. ಎಲ್ರದ್ದು ಊಟ ಆಯಿತಾ? ಹೇಗಿದ್ದೀರಾ? ನಾವಿವತ್ತೊಂದು ಭದ್ರಾವತಿ ಮದುವೆಗೆ ಹೋಗಿದ್ವಿ. ಭದ್ರಾವತಿಲಿ ಮದುವೆ ಇತ್ತು ಹುಡುಗಂದು. ನಮ್ಮ ರಿಲೇಷನ್ನೇ ಅವರು, ನಮ್ಮ ಮನೆಯವ್ರಿಗೆ ಅಣ್ಣನ ಮಗ ಆಗಬೇಕು. ನಮ್ಮ ಮಾವನ ಅಣ್ಣ ತಮ್ಮಂದಿರ ಮನೆಯವರು. ನಾವಿಲ್ಲಿ ಜಯನಗರದಲ್ಲಿ, ಹಾಸನಲ್ಲಿ ಜಯನಗರದಲ್ಲಿ ಅವ್ರ ಮನೆ ಇರೋದು. ಅವ್ರ ಮದುವೆ ಕರೆದಿದ್ರು. ಅಣ್ಣ ತಮ್ಮಂದಿರ ಮನೆ ಆದ್ದರಿಂದ ಹಿಂದಿನ ದಿನ ರಿಸೆಪ್ಷನ್ಗೆ ಮತ್ತು ಹಸೆಗೆಲ್ಲ ಕರೆದಿದ್ರು, ಹೋಗಿದ್ವಿ ನಾವು. ಮನೇಲಿ ಹಸೆ ಹಾಕೋಕ್ಕೆ ಡೆಕೋರೇಷನ್ ಮಾಡಿಸಿದ್ರು, ತುಂಬ ಚೆನ್ನಾಗಿ ಮಾಡಿಸಿದ್ರು. ತೆಂಗಿನ ಗರಿಯಿಂದ ಎಣಿಸ್ಬಿಟ್ಟು ಮಾಡಿಸಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನೋಡೋಕ್ಕೆ ಅಷ್ಟು ಖುಷಿಯಾಗಿತ್ತು. ಬಾಕ್ಸ್ ಡಿಸೈನು, ಹಾಗೆ ಹೂವೆಲ್ಲ ಬಿಟ್ಟಿದ್ರು. ಅದು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹೂವೆಲ್ಲ ನೋಡಿ, ಫ್ರೆಶ್ ಹೂವೆಲ್ಲ ಬಿಟ್ಟಿದ್ರು. ಚಪ್ರ ಹೆಂಗೆ, ಚಪ್ರನೂ ಅಷ್ಟೇ ಇದೇ ಕಾಂಬಿನೇಷನಲ್ಲಿ ಚಪ್ರನೂ ಹಾಕಿದ್ದಾರೆ. ಈ ಒಳಗಡೆ ಹಸೆ ಹಾಕೋಕ್ಕೆ ಕಳಸ ಎಲ್ಲ ಇಟ್ಟಿದ್ರು, ಒಂಬಾಳ ಕಳಸ ಎಲ್ಲ ಇಟ್ಟಿದ್ರು. ಅದೆಲ್ಲ ತುಂಬ ಚೆನ್ನಾಗಿ ಮನೆಗೂ ಅಷ್ಟೇ, ದೇವ್ರ ಮನೆಗೆಲ್ಲ ಹೂವೆಲ್ಲ ಬಿಡಿಸಿ ಅಲಂಕಾರ ಮಾಡಿದರು. ಎಲ್ಲ ನೆಂಟರಿಷ್ಟರು ಊಟಕ್ಕೆ ಕೂತಿದ್ರು, ಊಟ ಮಾಡ್ತಾಯಿದ್ರು. ಇನ್ನೇನು ಹೊರಡೋಕ್ಕೆಲ್ಲ ರೆಡಿ ಇದ್ದಾರೆ ಫುಲ್ಲು. ಬಸ್ಸೆಲ್ಲ ಬಂದಿದೆ, ಎರಡು ಬಸ್ ಬಂದಿದೆ, ಕಾಯ್ತಾ ಇತ್ತು. ನಮ್ಮದು ಊಟ ಆಯಿತು. ಹಂಗೆ ಒಂದು ಸ್ವಲ್ಪ ವೀಡಿಯೋ ತಕ್ಕೊಳ್ಳೋಣ ಅಂತ ತಕ್ಕಂಡೆ. ನೋಡಿ ಎಷ್ಟಾದರೂ ಮಧ್ಯೆ ಮಧ್ಯೆ ಗಿಣಿ ಮಾಡಿದ್ದಾರೆ. ಎಲೆಗಳಲ್ಲಿ ತುಂಬ ಚೆನ್ನಾಗಿ ಗಿಣಿ ಮಾಡಿದ್ದಾರೆ. ರಿಯಲ್ ಗಿಣಿ ಥರನೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಾಡಿದರು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಡೆಕೋರೇಷನ್ಗೆ ಅಷ್ಟು ಖುಷಿ ಆಗ್ತಿತ್ತು. ಇವರೇ ನೋಡಿ ಮದುವೆ ಗಂಡು ರೆಡಿ ಆಗಿದ್ದಾರೆ ಫುಲ್ಲು. ರೆಡಿಯಾಗಿ ಈಗ ಹೊರಡ್ಸ್ಕೊಂಡು ಕರ್ಕೊಂಡು ಹೋಗೋದು. ಹಾಗೆ ಆಚೆ ಕಡೆ ನೆಂಟರಿಷ್ಟೆಲ್ಲ ಕೂತಿದ್ದಾರೆ, ಎಲ್ಲ ಮಾತಾಡ್ತಾ ಕೂತಿದ್ರು. ಸ್ವಲ್ಪ ಜನದ ಊಟ ಆಗಿತ್ತು, ಸ್ವಲ್ಪ ಎಲ್ಲ ಬಸ್ಸಿಗೆ ಹೋಗ್ತಾಯಿದ್ರು. ಅವರೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಆ ಚಪ್ರ ಅಂತೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇವರು ನಮ್ಮ ಭಾವನ ಹೆಂಡ್ತಿ, ಇನ್ನೊಬ್ಬರು ಭಾವನ ಹೆಂಡ್ತಿ, ಇವರು ನಮ್ಮ ಓರ್ಗೀತಿರು. ಚಪ್ರ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ, ಒಂಚೂರು ಹೊರ್ಗಡೆಗೆ ಬಂದಿಲ್ಲ ಡಿಸೈನು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಾಕ್ಸ್ ಡಿಸೈನು, ಮೇಲ್ಗಡೆ ಎರಡು ತುಳಸಿ ಕಟ್ಟೆ ಥರ ಇಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ, ಗ್ರೀನು, ವೈಟು ಮತ್ತು ರೆಡ್ಡು, ವೈಟು ರೆಡ್ಡು ಹೂವೆಲ್ಲ ಕಾಂಬಿನೇಷನ್ ಮಾಡಿದ್ದಾರೆ. ಅದು ಕುಚ್ಚು ಬಿಟ್ಟಿದ್ದಾರೆ, ಆ ಕಡೆ ಈ ಕಡೆ ದಪ್ಪ ಹಾರ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ. ಈ ಥರ ಹಾಕಿಸ್ಬೇಕು ಎಲ್ಲರ ಮನೆಗಳಲ್ಲೂ ಚಪ್ರನ. ಅಂದರೆ ಅವ್ರವ್ರಿದು, ಅದು ನಾನು ಹೇಳ್ತಿರೋದು ಚೆನ್ನಾಗಿ ಹಾಕಿದ್ದಾರೆ ಅಂತ. ಇವರು ನಮ್ಮ ಮೈದ್ನ ಮತ್ತು ನಮ್ಮ ಓರ್ಗಿತಿ. ಇವರು ಮದುವೆಗೆ ಬಂದಿದ್ರು, ಇಲ್ಲಿ ಹಸೆಗೆ ಬಂದಿದ್ದರು ಇವರು. ನೋಡಿ ಆ ಗಿಣಿ ಡಿಸೈನು ಎಲ್ಲರೂ ಎತ್ಕೊಂಡ್ಬಿಟ್ಟಿದ್ದಾರೆ ಒಂದೊಂದು. ಗರಿಲೇ ಮಾಡಿ, ಗರಿ ಮತ್ತು ಎಲೆಗಳಲ್ಲಿ ಮಾಡಿದ್ದಾರೆ, ಸಣ್ಣ ಸಣ್ಣ ಎಲೆಯಾಗಿ. ಬಸ್ಸೆಲ್ಲ ಹೊರಡ್ತು, ಎಲ್ಲ ಊಟ ಮಾಡಿ ಕೂತ್ಕೊಂಡ್ವಿ. ಬಸ್ ಹೊರಡ್ತು, ಎಲ್ಲರೂ ಮಾತಾಡ್ಕೊಂಡು ಎಲ್ಲ ಸೇರ್ಕೊಂಡಿದ್ವಿ. ನಮ್ಮ ಮಾವನ ಅಣ್ಣ ತಮ್ಮಂದಿರ ಮನೆಯವರೆಲ್ಲ, ಸೊಸೆಯರು, ಮಕ್ಕಳು, ಮೊಮ್ಮಕ್ಕಳು, ಅವ್ರ ಅಕ್ಕ ತಂಗಿರು ಎಲ್ಲ ಸೇರ್ಕೊಂಡ್ವಿ. ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು, ಎಲ್ಲ ಹಾಡು ಹಾಕ್ಬಿಟ್ಟಿದ್ರು. ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಏನಾಯಿತು, ಹಾಡು ಹಾಕಿದ್ರು. ಹಾಡು ಹಾಕಿ ಅಂತೆಲ್ಲ ಕಿರ್ಚಾಡಿದ್ರು, ಹಾಡು ಹಾಕಿದ್ರು. ಹಾಡು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಎಲ್ಲ. ಈಗಿನ ಹಾಡು ಟ್ರೆಂಡ್ ಆಗಿದೆಯಲ್ಲ, ಮಸ್ತು ಮಲೈಕಾ ಹಾಡು ಹಾಕಿದ್ರು. ಮತ್ತು ಎಲ್ಲ ಹಾಡುಗಳ್ನು ಹಾಕಿದ್ರು. ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು, ನಮಗೆ ಹೋಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ. ಬಸ್ ಒಳಗಡೆ ಎಲ್ಲ ಮಾತಾಡ್ಕೊಂಡು, ಎಲ್ಲ ಅಪರೂಪ ಸಿಗ್ತಾರೆ, ಅವ್ರ ಜೊತೆ ಮಾತಾಡಿದ್ವಿ. ಮತ್ತು ಎಲ್ಲ ಡ್ಯಾನ್ಸ್ ಮಾಡಿದ್ರು, ಹಾಡು ಹೇಳಿದ್ರು, ಎಲ್ಲ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ ನಾವು. ಎಂಜಾಯ್ ಮಾಡ್ಕೊಂಡು ಬಂದ್ವಿ. ರಿಸೆಪ್ಷನ್ಗೆಲ್ಲ ರೆಡಿ ಮಾಡಿದರು. ಹಾಗೆ ಚೇರಲ್ಲೆಲ್ಲ ಕೂತ್ಕೊಂಡ್ವಿ. ಕೂತ್ಕೊಂಡು ಸುಧಾರಿಸ್ಕೊತಾ ಇದ್ವಿ. ಹಾಗೆ ಎಲ್ಲರೂ ಜ್ಯೂಸ್ ಕೊಟ್ಟರು, ರಸ್ನ ಕೊಟ್ಟರು ಎಲ್ರಿಗೂ. ಎಲ್ಲ ರಸ್ನ ಕುಡ್ದು ಅಲ್ಲೇ ಕೂತಿದ್ವಿ.
ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ರೂಮ್ಗಳು ನೋಡ್ಕೋಬೇಕಲ್ಲ, ಹಂಗಾಗಿ ರೂಮ್ ನೋಡ್ಕೋತಾ ಇದ್ವಿ. ಅಷ್ಟರೊಳಗಡೆ ಶಾವಿಗೆ ಉಪ್ಪಿಟ್ಟು, ಮಂಗಳೂರು ಬಜ್ಜಿ ಕೊಟ್ಟರು. ತುಂಬ ಚೆನ್ನಾಗಿತ್ತು ಶಾವಿಗೆ ಉಪ್ಪಿಟ್ಟು, ಮಂಗಳೂರು ಬಜ್ಜಿ. ಹಾಗೆ ಕಾಫಿ ಅಥವಾ ಟೀ ಯಾವ್ದಾದ್ರು ಕುಡಿಬೋದಿತ್ತು, ಅಲ್ಲಿ ಇಟ್ಟಿದ್ದರು. ಎಲ್ಲರೂ ಶಾವಿಗೆ ಉಪ್ಪಿಟ್ಟೆಲ್ಲ ತಿಂದ್ವಿ, ಚೆನ್ನಾಗಿತ್ತು. ಹಾಗೆ ಅಲ್ಲಿ ಹುಡುಗ ಹುಡುಗಿದೆಲ್ಲ ಹಾಡು ಹಾಕ್ತಾಯಿದ್ರು, ನೋಡ್ತಾಯಿದ್ವಿ. ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ. ಆವಾಗ ನಮಗೆ ರೂಮ್ ಕೊಟ್ಟರು, ಪವನ ಲಾಡ್ಜ್ ಅಂತ. ಅಲ್ಲಿ ರೂಮ್ಗೆ ಹೋದ್ವಿ ಎಲ್ಲರೂ. ಒಂದೊಂದು ರೂಮಿಗೆ ಮೂರು ಜನದಂಗೆ ಹೋದ್ವಿ ಎಲ್ಲರೂ ನಾವು ಲೇಡೀಸ್ ಎಲ್ಲ. ಮತ್ತು ಎಲ್ಲರಿಗೂ ಕೊಟ್ಟರು, ಎಲ್ಲರಿಗೂ ಕೀ ಕೊಟ್ಟರು. ಹೋಗಿ ನಾವಲ್ಲಿ ರೆಡಿಯಾಗಿ ರೆಸ್ಟ್ ತಗೊಂಡು ರೆಡಿ ಆದ್ವಿ. ನಾವು 7 ಗಂಟೆಗೆಲ್ಲ ರೂಮಿಗೆ ಹೋದ್ವಿ. ಆಮೇಲೆ ಮತ್ತೆ ಮದುವೆ ಮನೇಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಹುಡುಗ ಹುಡುಗಿದು ಅವ್ರ ಅಪ್ಪ ಅಮ್ಮಂದೆಲ್ಲ ನೇಮ್ ಬೋರ್ಡೆಲ್ಲ ಹಾಕ್ಸಿದ್ರು. ಅಲ್ಲಿ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಚಿಣಿಮಿಣಿ ಅಂತ. ಅದ್ರ ಲೈಟ್ ವರ್ಕಿಗಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ಡಿಸೈನ್ ಚೆನ್ನಾಗಿ ಮಾಡಿದ್ರು. ಹಾಗೆ ನಾವು ಕಾರಲ್ಲಿ ಬಿಡಿಸ್ಕೊಂಡ್ವಿ ರೂಮ್ ಹತ್ರಕ್ಕೆ. ರೂಮ್ ಹತ್ರಕ್ಕೆ ಬಿಡಿಸ್ಕೊಂಡು ಹೋಗಿ ನಾವೆಲ್ಲ ಸ್ವಲ್ಪ ಹೊತ್ತು ಲಗೇಜೆಲ್ಲ ಇಟ್ವಿ. ಎಲ್ಲಾರ ಹೋದರೆ ಲಗೇಜ್ಗಳೇ ನಮಗೆ ಭಾರ. ಲಗೇಜ್ ಇಟ್ಬಿಟ್ಟು ನಾವು ರೆಡಿ ಆದ್ವಿ. ಎಲ್ಲ ರೆಡಿ ಆಗ್ಬಿಟ್ಟು ನಾವು ಮತ್ತೆ ಚೌಟ್ರಿ ಹತ್ರಕ್ಕೆ ಬಂದ್ವಿ. ಆಟೋದಲ್ಲಿ ಬಂದು ಕೂತ್ಕೊಂಡಿದ್ವಿ. ಕೂತ್ಕೊಂಡು ರಿಸೆಪ್ಷನ್ ಎಲ್ಲ ಶುರುವಾಯಿತು. ಹಾಗೆ ರಿಸೆಪ್ಷನ್ಗೆಲ್ಲ ಹೋಗಿ ರಿಸೆಪ್ಷನ್ ಅಟೆಂಡ್ ಮಾಡಿದ್ವಿ. ಅಲ್ಲೆಲ್ಲ ವೀಡಿಯೋ ಫೋಟೋಗಳೆಲ್ಲ ತೆಗೆಸ್ಕೊಂಡ್ವಿ. ಇಲ್ಲಿ ಬೆಳಗ್ಗೆ ಮುಹೂರ್ತಕ್ಕೆ ಮಂಟಪ ಎಲ್ಲ ರೆಡಿ ಮಾಡಿದರು, ಹೂವೆಲ್ಲ ರೆಡಿ ಮಾಡ್ತಾಯಿದ್ರು ಬೆಳಗ್ಗೆಗೆ. ಹಾಗೆ ನಾವೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹೋಗಿ ಕೂತ್ಕೊಂಡಾದ್ಮೇಲೆ ರಿಸೆಪ್ಷನ್ಗೆ ಹೋದ್ವಿ. ರಿಸೆಪ್ಷನಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡು ನಾವು ಮತ್ತೆ ಮತ್ತೆ ಕೂತ್ಕೊಂಡ್ವಿ. ಇಲ್ಲಿ ಆಚೆ ಬಂದ್ಬಿಟ್ಟು ಕೂತ್ಕೊಂಡ್ವಿ. ನಾವು ಬಸ್ಸಲ್ಲೆಲ್ಲ ಬರ್ಬೇಕಾದ್ರೆ ನಮಗೆ ನೀರು ಕೊಟ್ಟರು, ಹಾಗೆ ಇದು ಜೀರಾ ವಾಟರ್ ಕೊಟ್ಟರು, ಜೀರಾ ಜ್ಯೂಸ್ ಕೊಟ್ಟರು, ಹಾಗೆ ಚಿಪ್ಸ್ ಕೊಟ್ಟರು ಎಲ್ರಿಗೂ. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಬಸ್ಸಲ್ಲಿ ನಮ್ಮನ್ನು. ಚೆನ್ನಾಗಿ ಬಸ್ಸಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಬಸ್ಸಲ್ಲಿ ಬರ್ಬೇಕಾದ್ರೆ. ಹಾಗೆ ಫೋಟೋಗಳು ರೂಮಿಂದ ಹೋಗ್ಬೇಕಾದ್ರೆ ನಾವು ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ತಂಗಿ ಮತ್ತು ನನ್ನ ಓರ್ಗಿತ್ತಿ, ನಾನು ಮೂರು ಜನ ಒಂದು ರೂಮಲ್ಲಿದ್ವಿ. ಎಲ್ಲರೂ ಮೂರು ಮೂರು ಜನಕ್ಕೆ ಒಂದು ಇದ್ವಿ ನಾವು ರೂಮ್ಗಳಲ್ಲಿ. ಎಲ್ಲನೂ ನಾವು ರೂಮ್ಗೆ ಕೀ ಹಾಕೊಂಡು ಹೋದ್ವಿ. ಎಲ್ಲ ಚೌಟ್ರಿ ಹತ್ರಕ್ಕೆ ಹೋದ್ವಿ ರಿಸೆಪ್ಷನ್ಗೆ. 8, 8:30 ಆಗಿತ್ತು. ನಿಲ್ಲಿಸಿದ್ರು ಹುಡುಗ ಹುಡುಗಿನ. ಚೆನ್ನಾಗಿತ್ತು ಜೋಡಿ, ಚೆನ್ನಾಗಿ ಕಾಣಿಸ್ತಿತ್ತು. ಹುಡುಗ ಹುಡುಗಿ ಚೆನ್ನಾಗಿ ಕಾಣಿಸ್ತಿದ್ರು. ಎಲ್ಲರೂ ನೆಂಟರಿಷ್ಟೆಲ್ಲ ಬರ್ತಾಯಿದ್ರು. ರಿಸೆಪ್ಷನಲ್ಲಿ ಫೋಟೋ ತೆಗೆಸ್ಕೊತಾಯಿದ್ರು. ನಾವು ಹೋಗಿ ತೆಗೆಸ್ಕೊಂಡ್ವಿ. ಆಮೇಲೆ ಕೂತ್ಕೊಂಡು ಊಟಕ್ಕೆ ಹೋದ್ವಿ. ಊಟನೂ ಅಡುಗೆ ಚೆನ್ನಾಗಿ ಮಾಡಿಸಿದ್ರು. ಅಲ್ಲಿ ಊಟ ಮುಗಿಸ್ಕೊಂಡು ನಾವು ಬೀಡ ಹಾಕೋತಾ ಇದ್ವಿ. ಬೀಡ ಕೊಟ್ಟಿದ್ರು ಅಲ್ಲಿ. ಬೀಡ ಹಾಕೊಂಡು ಮನೆ ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಬೇಗನೆ ಎದ್ದು ನಾವು ರೆಡಿ ಆಗ್ಬಿಟ್ಟು ಮತ್ತೆ ಮುಹೂರ್ತಕ್ಕೆ ಒಂದು ಬಂದ್ವಿ. ಮುಹೂರ್ತ ನೋಡಿ ಆಗಲೇ ಕೂರಿಸಿದ್ದಾರೆ. ಮುಹೂರ್ತಕ್ಕೆ ರೆಡಿ. ಹುಡುಗನ್ನ ಕಾಶಿ ಯಾತ್ರೆ ಕರ್ಕೊಂಡೋಗಿದ್ದಾರೆ. ನಾವೆಲ್ಲ ಕೂತಿದ್ವಿ ಆಚೆ ಮುಹೂರ್ತದ ಹತ್ರ, ಮಂಟಪದ ಹತ್ರ. ಹುಡುಗನ ಆಮೇಲೆ ಹುಡುಗನ ಕರ್ಕೊಬರ್ತಾರೆ ಆಚೆ ಕಡೆ ಎಲ್ಲ ಎದುರು ಕಾಣ್ತಾಯಿದ್ರು. ಆಗಲೇ ಹುಡುಗನ ಕರ್ಕೊಂಬಂದರು. ಕರ್ಕೊಬಂದು ಪರದೆ ಹಾಕ್ಬಿಟ್ಟು ನಿಲ್ಲಿಸಿದ್ರು. ಅಂದರೆ ಆ ಕಡೆ ಈ ಕಡೆ ತೆರೆ ಹಿಡಿತಾರೆ, ಹುಡುಗಿ ನೋಡಬಾರ್ದು ಅಂತ. ಹಾಗೆ ಹುಡುಗನ ಜೊತೆ ಇದು ಇದು ಹೊತ್ಕೊಂಬಂದರು, ಪೆಟ್ಟಿಗೆ ಹೊತ್ಕೊಂಬಂದರು, ಧಾರೆ ಪೆಟ್ಟಿಗೆನ. ಅವ್ರ ತಂಗಿ, ಅಕ್ಕ ತಂಗೀರು ಯಾರು ಬರ್ಬೋದು, ಹೊತ್ಕೊಂಡು ಬಂದರು. ಹಾಗೆ ಎಲ್ಲರೂ ರೇಷ್ಮೆ ಸೀರೆಗಳು ಉಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಿತ್ತು. ಮುಹೂರ್ತಕ್ಕೆ ರೇಷ್ಮೆ ಸೀರೆನೇ ಉಡೋದು.
ಅಲ್ಲಂದ್ರೆ ಲೈಟ್ ಇದ್ದರಿಂದ ಅಷ್ಟು ಬೆಳಕು ನನಗೆ ಕಾಣಿಸ್ಲಿಲ್ಲ. ಹಾಗೆ ಹುಡುಗಿನೂ ಅವ್ರ ಸೋದರ ಮಾವ ಕರ್ಕೊಂಬಂದರು ಹುಡುಗಿನ. ಹುಡುಗಿನೂ ಅಷ್ಟೇ ಬಂದರು, ಬಂದು ನಿಂತ್ಕೊಂಡು ಆಮೇಲೆ ಅಲ್ಲಿ ಶಾಸ್ತ್ರ ಮಾಡಿಸ್ತಾರೆ ಭಟ್ರುಗಳು, ಶಾಸ್ತ್ರ ಮಾಡಿಸಿದ್ರು. ಮತ್ತು ನಮಗೆ ಅಕ್ಷತೆಯನ್ನು ಕಲರ್ ಕಲರ್ ಕೊಟ್ಟರು, ಚೆನ್ನಾಗಿತ್ತು ನೋಡಿ. ಕಲರ್ ಕಲರ್ ಅಕ್ಷತೆ 3-4 ಕಲರ್ ಮಾಡಿದ್ದಾರೆ ಅಕ್ಷತೆನ, ಎಷ್ಟು ಚೆನ್ನಾಗಿದೆ ಕಲರು. ಹಾಗೆ ನಾವೆಲ್ಲ ಇಟ್ಕೊಂಡು ಫೋಟೋ ತಕ್ಕೊಂಡ್ವಿ. ತಕ್ಕೊಂಬಿಟ್ಟು ಎಲ್ಲ ಮುಹೂರ್ತ ಆಯಿತು, ತಾಳಿ ಕಟ್ಟಿದ್ರು. ಹಾಗೆ ನಾವು ಎಲ್ಲರೂ ಅಕ್ಷತೆ ಎಲ್ಲ ಹಾಕಿ ಮುಹೂರ್ತ ಮುಗಿಸಿದ್ವಿ. ಮುಗಿಸ್ಬಿಟ್ಟು ನಾವು ಮತ್ತೆ ಊಟಕ್ಕೆ ಹೋದ್ವಿ. ಮತ್ತು ನೆಂಟರಿಷ್ಟೆಲ್ಲ ತುಂಬ ಜನ ಬರ್ತಾಯಿದ್ರು. ನಿನ್ನೆ ಯಾರು ರಿಸೆಪ್ಷನಿಗೆ ಬಂದಿರಲಿಲ್ಲ, ಅವರೆಲ್ಲ ರಿಸೆಪ್ಷನಿಗೆ ಬಂದಿರಲಿಲ್ವಲ್ಲ, ಹಂಗಾಗಿ ಮುಹೂರ್ತಕ್ಕೆ ಬಂದ್ವಿ. ವಿಡಿಯೋ ನೋಡಿದ್ದಕ್ಕೆ thank you.